ಎಲ್ಲಿ ಹೋಗ್ತಾ ಇರೋದು?
ಎಲ್ಲಿ ಹೋಗ್ತಿರೋದು?
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ.
ನಂಗೆ ಗೊತ್ತು, ಬರೀ ಈ ಕುರ್ತಿಂಡಿಗಳನ್ನ ಹಾಕೊಂಡ್ಬಿಡ್ತಾನೆ.
A few moments later.
ಏನಣ್ಣ ಮಾಡ್ತಾ ಇರೋದೊಂದಿದೆ ಈಗ?
ಏನ ಅರ್ಧ ಇದು ಎರಡು ಇಡ್ಲಿ.
ಅಲ್ಲ, ಡಯಟ್ ಏನಂದ್ರೆ ಡಯಟ್.
ಡಯಟ್.
ಡಯಟು 2 ಇಡ್ಲಿ, 4 ಪೂರಿ, ಹಾಫ್ ಚಿತ್ರಾನ್ನ, ಹಾಫ್ ರೈಸ್ ಬಾತು, 4 ವಡೆ, ಇದು ಡಯಟು. ಸಾಕು, ಇನ್ನೇನಾರು ಬೇಕಾ?
ಅಷ್ಟೇ, ನಾವು ಡಯಟ್ ಕಣ.
Hi friends, Finally ನಾವೀಗ
hi. ಫೈನಲಿ ಈಗ
ಎಲ್ಲಿ ಹೋಗ್ತಾ ಇರೋದು?
ಎಲ್ಲಿ ಹೋಗ್ತಿರೋದು?
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ.
ಸತೀಶ್ ಅಣ್ಣರ ಆಫೀಸು.
ಸತೀಶ್ ಅಣ್ಣನ ಆಫೀಸ್ ಅಲ್ಲ ಕಣಪ್ಪ.
ಮಗ ತೋರಂಬಿಡದೆ ಒಬ್ನೇ ಬಿಡ.
ಸತೀಶ್ ಅಣ್ಣನ ಆಫೀಸಲ್ಲ ಎಲ್ಲಿ?
ಸತೀಶ್ ಅಣ್ಣರ ಆಫೀಸು ನಾಗರಬಾವಿ.
ನಾಗರಬಾವಿ. ನಾವೀಗ ಹೋಗ್ತಾ ಇರೋದು ಪ್ರೇಕ್ಷಣೀಯ ಸ್ಥಳ. ನಾವೀಗ ಫೈನಲಿ ಹೋಗ್ತಾ ಇರೋದು ಬಾದಾಮಿ, ಐಹೊಳೆ, ಸಿದ್ದನಕೊಳ ಸಾಂಗ್ಗಳು ನೋಡೋದಕ್ಕೆ. ಸೊ ಈಗ ಎಲ್ಲರೂ ಜರ್ನಿ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ನೋಡಿ. ಮುದ್ಕ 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 ಅಂತಿದ್ದ ಕನ್ನಡಕ ಗಿನ್ನಡಕ ಈ ಸಾಲು ಗಿಲ್ಲೆಲ್ಲ ಹಾಕ ಬಂದು ನಾನು ಡೋರ್ ತೆಗ್ದು ನೋಡ್ತೀನಿ, ತಲೆ ಕೆಟ್ಟೋಯ್ತು. ಅಯ್ಯಯ್ಯೋ, ಇವನೇ ರವಿಚಂದ್ರನ್ ಸರ್ ಆದಂಗೆ ಆಗ್ಬಿಟ್ಟವನಲ್ಲ, ಈ ಸ್ಟೈಲಿಗೆ ಬಂದ್ಬಿಟ್ಟವನಲ್ಲ ಅಂತ ನನಗೂ ಬೇಜಾರಾಯ್ತು. ನಾವು ಇನ್ನೂ ಚಿಕ್ಕ ಹುಡುಗರಾಗಿದ್ರು ಈ ಥರ ಸ್ಟೈಲ್ ಮಾಡೋಕ್ಕಾಯ್ತಾ ಇಲ್ಲ. ಮುದ್ಕಪ್ಪ ಅಷ್ಟೊಂದು ಸ್ಟೈಲ್ ಮಾಡ್ತಾವನೆ. ಈ ಅಪ್ಪನ ಬಗ್ಗೆ ಮಾತಾಡು.
ಈ ಅಪ್ಪನ ಬಗ್ಗೆ ಏನು ಮಾತಾಡೋದಿಲ್ಲ.
ಅವಾಗ ಬರೀ ಅವ್ನ್ ಸಖತ್ತ ಕಾಣ್ತಾವನೆ ಅಂದಿದ್ದೆ ತಡ. ಅಯ್ಯೋ, ಏನ್ ಲುಕ್ ಮೇಲ್ ಲುಕ್ ಹಾಕೋ ಅಬ್ಬ, ಯಾವ ಸ್ಟೈಲ್ ಎಲ್ಲ ಮಾಡ್ತಾವನೆ.
ಕೈ ಬಿಟ್ಬಿಟ್ಟು ಓಡ್ಸೋದು ಹಾಕಿ ಬಿಟ್ಟು.
ಕೈ ಬಿಟ್ಬಿಟ್ಟು ಓಡಿಸ್ತಾ ಇದ್ದ ಅಪ್ಪ ನಿನ್ ಅಮ್ಮ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸ್ಟೇರಿಂಗ್ ಹಿಡಿದು ಓಡ್ಸಕ್ ಕಷ್ಟ.
ಏ ಅದ್ ಕಟ್ ಮಾಡಲ್ಲ, ಏ ಅದ್ ಕಟ್ ಮಾಡು.
ಬಸ್ಸು ನೋಡಪ್ಪ, ಈಗ ನಿನ್ನ ಹೇಳಪ್ಪ, ಈಗ ನಿಮ್ಮ ಊರ್ ಕಡೆ ಬರ್ತಾ ಇದೀವಿ, ನಿಮ್ಮೂರ್ ಕಡೆ ಬರ್ತಾ ಇದೀವಿ, ಏನೇನು ವಿಶೇಷತೆ ಇದೆ ಅಲ್ಲಿ ಅದನ್ನ ಹೇಳ.
ಹೇಳಪ್ಪ. ಈಗ ನಮ್ಮ ಬಾಗಲಕೋಟೆ ಜಿಲ್ಲೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲ, ಮಹಾಕೂಟೇಶ್ವರ, ಮೇಣಬಸ್ತಿ ಇಲ್ಲೆಲ್ಲ ಇರುವಂತಹ ಒಂದು ಪ್ರೇಕ್ಷಣೀಯ ಸ್ಥಳ. ಅಲ್ಲಿ ಒಂದು ಮಠ ಇರುವಂತಹ ಒಂದು ಊರು ಸಿದ್ದನಕೊಳ್ಳ. ಸಿದ್ದನಕೊಳ್ಳ ಜಾತ್ರೆಗೆ ನಾವು ಬರ್ತಾ ಇದ್ದೀವಿ ಪ್ರೋಗ್ರಾಮ್ ಕೊಡೋಕೆ. ನೀವು ಬನ್ನಿ ನಮ್ಮ ಜೊತೆ ನಕ್ಕು ನಲಿಯಿರಿ.
ಎಸ್, ಈಗ ನನಗೆ ಗೊತ್ತಿಲ್ಲ, ಈಗ ಹೋಗ್ತಾ ಇರೋ ಹೊಸ ಪ್ಲೇಸ್ ಇದು. ನೋಡೋಣ ಅಲ್ಲೇನೇನು ಇರುತ್ತೆ, ಈ ಮುದ್ಕನ್ ಜೊತೆ ಇನ್ನೇನು ಏನು ಕ್ವಾಟ್ಲೆ ಇರುತ್ತೆ ಅವೆಲ್ಲ ನೋಡೋಣ ಬನ್ನಿ. ನಮ್ಗೆ ಬರೀ ಇವನ್ ಜೊತೆನೇ ಲಾಕ್ಸ್ ಆಯ್ತಾ ಕೂತವೆ, ಬಟ್ ಆದರೂ ಕೂಳಿ ಆಗಿರ್ತೀನಿ ನಾನು ಚಂದ್ರಣ್ಣ ಯಾವಾಗಲೂ. ನನ್ನ ಜನಗಳು ನಗಿಸ್ಬೇಕು ಅಂತಲೇ ನಾವು ಇರೋದು. ಸೊ ಇನ್ನು ಹೋಗ್ತಾ ಹೋಗ್ತಾ ಜರ್ನಿಲಿ ಫುಲ್ಲು ನಗು ಕಡಲಲ್ಲಿ ತೇಲ್ಬೇಕು ಅಲ್ವಣ್ಣ?
ಹ್ಮ್.
ನೋಡಿ ಎಲ್ಲ ಹ್ಞೂ ಅಂತಾನೆ, ಹ್ಞೂ ಅಂತಾನೆ. ಅದು ನಗು ಕಡಲಲ್ಲಿ ಎದ್ದಿತ್ಕೊಂಡು ನಗು ಬಿಟ್ಟಾಕ್ಬಿಟ್ಟನೆ, ಕಡ್ಲೆಕಾಯಿ ಕೊಡ್ಸಾನೇನೋ ಅಂದ್ಬಿಟ್ಟು ಹ್ಞೂ ಅಂತ ಇರ್ದವ.
ನಂಗೆ ಗೊತ್ತು, ಬರೀ ಈ ಕುರ್ತಿಂಡಿಗಳನ್ನ ಹಾಕೊಂಡ್ಬಿಡ್ತಾನೆ. ಓಕೆ, ಬನ್ನಿ ಮುಂದೆ ಹೋಗೋಣ.
A few moments later.
ವೃದ್ಧಾಪಿ ವೇತನ ಬೇರೆ ಬರ್ತದೆ.
ಅಣ್ಣ ಪೆನ್ಷನ್ ಬರ್ತೈತಣ್ಣ.
ನಮ್ಮ ತಾತರ್ಗೆ ಬರ್ತಾ ಇದೆ.
ಅಯ್ಯೋ, ಮೊನ್ನೆ ಮೊನ್ನೆ ಅಣ್ಣ ಒಂದ್ ಕತೆ ಹೇಳ್ಬೇಕು. ಗಂಗಾವತಿ ಇದ್ರೆ ಒಂದ್ ಇವೆಂಟ್ ಒಪ್ಬಿಟ್ಟಿವಿ, ಕ್ಯಾನ್ಸಲ್ ಮಾಡ್ಬೇಕು ಇವೆಂಟ. ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಏನಂದ ಗೊತ್ತ ದಡರ್ನೆ, ಮೇಡಮ್ ನಮ್ಮ ತಾತ ತೀರೋಗೋರೆ ಮೇಡಮ್, ಆಕ್ಸಿಡೆಂಟ್ ಆಗಿ ತಾತ ತೀರೋಗೋರೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಬಿಟ್ಟ. ನನ್ಗೆ ಹೇಳ್ಬೇಕು ತಾನೆ ಎಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗದೆ ಏನಾಗದೆ ಅಂತ ಹೇಳಿಲ್ಲ. ಅವಳು ಫೋನ್ ಮಾಡಿದ್ಲು, ಸರ್ ಇದೇನು ಸರ್ ಚಂದ್ರಪ್ರಭು ಅವ್ರಿಗೆ ಆ ಮೇಡಮ್ ಫೋನ್ ಮಾಡಿದ್ರು, ಚಂದ್ರಪ್ರಭು ಅವ್ರ ತಾತ ತೀರೋದ್ರಂತಲ್ಲ ಅಂದ್ರು. ಹ್ಞೂ ಹ್ಞೂ ಮೇಡಮ್ ಪಾಪ ತೀರೋಗ್ಬಿಟ್ರು ಮೇಡಮ್, ಪಕ್ಕದಲ್ಲೇ ಕೂತಿ ಇಬ್ರು ಅಕ್ಕಪಕ್ಕದಲ್ಲೇ ತೀರೋಗ್ಬಿಟ್ಟವ್ರೆ ಮೇಡಮ್ ಅಂದೆ. ಎಷ್ಟೊತ್ತಿಗೆ ತೀರೋದ್ರು, ಯಾವಾಗ ತೀರೋದು ಅಂದು ನನಗೆ ಟೈಮು ಗೊತ್ತಿಲ್ಲ ಏನಿಲ್ಲ. ಆ ಮೇಡಮ್ ಬೆಳಗ್ಗೆ ತೀರೋದ್ರು, ಅವಮ್ಮನ ಕೈಲಿ ನೆನ್ನೆ ತೀರೋದ್ರು ಅಂದ್ಬಿಟ್ಟವನು. ಅವ್ರು ಅವ್ರು ಅವ್ರಂತ ಮೇಡಮ್ ಫೋನ್ ಮಾಡಿ, ಅಲ್ಲ ಸರ್ ಇನ್ನೂ ಸ್ಕೂಲಲ್ಲಿ ರಜೆ ಕೇಳ್ತಾರಲ್ಲ, ನಮ್ಮ ತಾತ ತಿರೋಗೋ ನಮ್ಮ ಅಜ್ಜಿ ತಿರೋಗೋನೆ ಅಂತ ಹಂಗೆ ಇನ್ನೂ ಕಾರಣ ಹೇಳ್ತಾರಲ್ಲ ಸರ್, ಏನ್ ಸರ್ ಅಂದ್ರು.
ಏನೋ ಒಂದು ಹೇಳಿಯಪ್ಪ, ಏನೋ ಮೂಡಾತ್ಮರ ಏನೋ ಒಂದ್ ಮಾಡು.
ಏನ್ ಮೂಡಾಪದಲ್ಲ, ಎಷ್ಟ್ ಸತಿ ತಾತನ್ ಸಾಯ್ಸೋದು, ಅವಯ್ಯ ಮೇಲೆ ಸೂಸೈಡ್ ಮಾಡ್ಕೊಬಿಟ್ಟವ್ರೆ ಅಲ್ಲಿ.
ವಾಪಸ್ ಬರ್ಲೇಬಾರ್ದು ಅಂತ ಅನ್ಕೊಂಡ್ಬಿಟ್ಟು.
ನೀನೇ ತಾತ, ಅದ್ರಲ್ಲಿ ಇವ್ರ ತಾತ ಹೆಂಗಿರ್ಬೇಕು. ಕೊನೆಗೂ ಫುಡ್ಡು ಊಟಕ್ಕೆ ಅಂತ ನಿಲ್ಲಿಸ್ತು.
ನೀರು.
ಗಟ್ಟಿ ಚಟ್ನಿ ಕುಡ್ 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 ಕುಡಿ ತುಪ್ಪ. ಫೈನಲ್ ತಿಂಡಿ. ಏನ್ ಮಾಡ್ತಾ ಇದ್ದಿ? ಏನ್ ಮಾಡ್ತಾ ಇದ್ದಿ?
ನೋಡ್ತಾ ಇದೆ ಹೆಂಗೆ ಮಾಡಿರೋದು ಇದು ಅಂತ.
ಏನಣ್ಣ ಮಾಡ್ತಾ ಇದ್ದಿದ್ದೊಂದಿದೀಗ?
ಏನ ಅರ್ಧ ಇದು ಎರಡು ಇಡ್ಲಿ.
ಅಲ್ಲ ಡಯಟ್ ಏನು ಅಂದ್ಮೇಲೆ ಡಯಟ್ ಡಯಟು 2 ಇಡ್ಲಿ, 4 ಪೂರಿ, ಹಾಫ್ ಚಿತ್ರಾನ್ನ, ಹಾಫ್ ರೈಸ್ ಬಾತು, 4 ವಡೆ, ಇದು ಡಯಟು.
ಡಯಟ್ ಡಯಟ್.
ಸಾಕು, ಇನ್ನೇನಾರು ಬೇಕಾ?
ಅಷ್ಟೇ, ನಾವು ಡಯಟ್ ಕಣ, ಜಾಸ್ತಿ ಮಾಡಕ್
ಡಯಟ್ ಹೆಸ್ರನ್ನೇ ಹಾಳು ಮಾಡ್ಬಿಡ್ತೀಯ, ಸುಮ್ ಕುಂತ್ಕೋ. ಇವನ್ ಥರ ಡಯಟ್ ಮಾಡಿ ಬೇಗ ಸಣ್ಣ ಆಗ್ತೀರಾ. ಇನ್ನೇನ್ ಬೇಕಣ್ಣ?
ಇದೊಂದು ಹಾಕ್ಸ್ಬಿಡ್ತೀವಿ ರಾಗಿ ಚಪಾತಿ.
ಏನ ವಾಡ್ದೆ 3 ಜನ ತಿನ್ನೋದು ಒಬ್ನೇ ತಿಂದಿದ್ರೆ ಡಯಟ್ ಅಂತೆ. ಯಪ್ಪ, ಇವನ್ ಥರ ಡಯಟ್ ಮಾಡಿ ಚೆನ್ನಾಗ್ ಆಗ್ತೀರಾ. ನೋಡಿ ಈಗ ಬಟಾಣಿ ತಗೊಂಡಿದ್ದೀನಿ, ಹೆಂಗ್ ಆಡ್ತಾನೆ ಅಂತ ನೋಡಿ. ನೋಡಿ ಇಲ್ಲಿ ಗೌಡ್ರು ಬೇರೆ ಬಗ್ ನೋಡ್ತಾವ್ರೆ. ನನಗ್ ಬೈತಾ ಇದೀಯಾ ಚಂದ್ರಣ್ಣ?
ಓ ಡಯಟ್ ಇಲ್ಲೇ ಶುರು ಆಯ್ತು ಈಗ ಡಯಟ್.
ನನಗ್ ಬೈತಾ ಇದೀಯಾ?
ಎಲ್ಲ ಹಾಳು ಮಾಡಿ ಕೆಡಗದ್ನಲ್ಲ.
ಅರ್ಧ ಪಾಕೆಟ್ ಅಲ್ಲೇ, ಅರ್ಧ ಪಾಕೆಟ್ ಇಲ್ಲೇ.
ಆ ಕೈ ಕೊಡ್ತಿದ್ದೆ ತಾನೇ ಹಿಂಗೆ. ನಾನು ಹೇಳಲಿಲ್ವಾ ಕಳೆ ಬೀಜ ಈ ಬಟಾಣಿ ಇಂಥವಕ್ಕೆ ಹೊಡೆದಾಡಿ ಸಾಯ್ತಾನೆ ಅಂತ.
ಅಯ್ಯೋ, ಈಗ ಇದು ತಿಂದ ಮುಗೀತೀಗ.
ಆ
ಇದು ತಿಂದ್ ಖಾಲಿ ಆದ ತಕ್ಷಣ
ಇನ್ನು ಮುಗೀತು ಕಷ್ಟ. ಡಯಟು. ಅಲ್ಲ ಅಷ್ಟಾಯ್ತು. ಅಲೆ ಇಲ್ಲಿ 4 ಬಾಳೆಹಣ್ಣು. ಹಾಂ
ಎಲ್ಲನೂ ಹೇಳಿ ಗೊಬ್ರ ಅದು ಇದೆಲ್ಲ ಮಿಕ್ಸ್ ಮಾಡಿ ಎಡಿಟಿಂಗ್ ಮಾಡು.
ಎಲ್ಲನೂ ಇನ್ನೇ ನೋಡೋದು. 4 ಬಾಳೆಹಣ್ಣು ತಿಂದೋಣ.
ನಿಜ ಅನ್ಕೊಬಿಡ ಸುಮ್ಮನೆ ಸೂಪರ್.
ಏನೋ ಏನೇನು.
A few minutes later.
So ಈಗ ನಾವೆಲ್ಲಿ ಹೋಗ್ತಾ ಇದೀವಿ ಅಂತಂದರೆ, ನನಗೆ ಆ್ಯಕ್ಚುಲಿ ಇದು ಹೊಸ ಪ್ಲೇಸು, ನಾನು ಈ ಕಡೆ ಬಂದೇ ಇರಲಿಲ್ಲ. ಸೊ ನಾವು ಈಗ ವಿಜಯನಗರ ಜಿಲ್ಲೆಗೆ ಹೋಗ್ತಾ ಇದ್ದೀವಿ. ಸುರಂಗ ಮಾರ್ಗದೊಳಗೆ, ಒಳಗೆ ಮಜವಾಗಿರುತ್ತೆ ಸುರಂಗದೊಳಗೆ ಹೋಗೋಕ್ಕೆ. ಸೊ ವೆಹಿಕಲ್ಸ್ಗಳೆಲ್ಲ ಓಡಾಡ್ತದೆ. ವಾವ್, ಬಸ್ಸು
ಅನ್ಸೋದೇ ಇಲ್ಲ ಕಣ.
<laughs> ಏನ ಕಾಣಿಸೋದಿಲ್ಲ.
ವಿಜಯನಗರ ಜಿಲ್ಲೆಗೆ ನಿಮಗೂ ಸ್ವಾಗತ. ಬನ್ನಿ, ನಾವಿವಾಗ ಸುರಂಗ ಮಾರ್ಗದಲ್ಲಿ ಹೋಗೋಣ.
<laughs>
ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ.
ಅಲ್ಲಿ ಏನೇನಿದೆ ಅಂತ ಎಲ್ಲ ತೋರಿಸ್ತಾರಂತೆ. ಸುರಂಗ ಮಾರ್ಗದಲ್ಲಿ ಕರ್ಕೊ ಹೋಗೋಕ್ಕೆ ಇವ್ರು ಬಂದಿರೋದು. ಸತೀಶ್ ಅಣ್ಣ ಅವರು ನಮ್ಮನ್ನ ಜಪಾನ್ವಾಗಿ ಸುರಂಗ ಮಾರ್ಗದೊಳಗೆ ಕರ್ಕೊಂಡು ಹೋಗ್ಬೇಕು. ಎಲ್ಲ ನೋಡಿ ಲಾರಿಗಳೆಲ್ಲ ಕೆಂಪು ಕೆಂಪು ಆಗ್ಬಿಟ್ಟವೆ ಸುರಂಗ ಮಾರ್ಗದೊಳಗೆ ಹೋಗೋವೆಲ್ಲ. ಈಗ ನೋಡೋಣ ಚಂದ್ರಣ್ಣ, ಮನೆಗೆ ತಗತೀನಿ ಅಂದ್ರೆ ಅಲ್ಲಿ ಫ್ಯಾನ್ಸ್ಗಳು ಇಲ್ಲವೇ ನೋಡು. ವಾವ್, ಸುರಂಗದಿಂದ ಆಚೆ ಬಂದು ನೋಡಿ ಫ್ರೆಂಡ್ಸ್, ಚಂದ್ರಪ್ರಭು ಹೋಗಿ ನಾಗವಲ್ಲಿ ಆಗ್ತಾ ಇರೋದು ನೋಡಿ. ಹೊಸಪೇಟೆಯಲ್ಲಿದ್ದೀವಿ. ಸೊ
ಆಯ್ತು ಸರ್, ಓಕೆ.
ಅಣ್ಣ ಒಳ್ಳೆ ರ್ಯಾಕ್ ಒಂಥರ ಏನೋ ಜೆಟ್ ಓಡಿಸ್ದಂಗೆ ಓಡಿಸ್ತಾ ಕೂತಾನೆ. ಅಯ್ಯೋ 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 ಅಯ್ಯೋ, ನಮ್ಮ ಸತೀಶ್ ಅಣ್ಣಂಗೆ ಹಿಂಗೆ ಕಾರ್ ಕೊಟ್ಟೆ, ಹಿಂಗೆ ಇನ್ನು ಫ್ಲೈಟ್ ಕೊಟ್ರೆ ಇನ್ನೇನು ಕತೆ? ಏನು ಸತೀಶ್ ಅಣ್ಣ?
ಲೈಟ್ ಕೊಟ್ರೆ ಅನ್ಸೋದೆ.
ಫ್ಲೈಟ್ ಮ್ಯಾಲ ಹೋಗುತ್ತೆ, ಗೊತ್ತಾಗಲ್ಲಪ್ಪ.
ಫುಲ್ಲು ಮ್ಯಾಲೆ ಹೋಗಿಸ್ಬಿಟ್ಟಿದೆ ಎಲ್ಲ.
ಅದೇ ನಿಂತಂಗೆ ಕಾಣ್ತಿರ್ತ.
ನೀನು ಫ್ಲೈಟ್ ಮ್ಯಾಲೆ ಹೋಗುತ್ತೆ ಅಂದು, ಇಲ್ಲ ನಾವು ಮೇಲೆ ಹೋಗ್ತೀವಿ ಅಂತ ಹೇಳ್ದು, ಒಂದು ಗೊತ್ತಾನಿಲ್ಲ.
ಮಂಜು ಕಾರ್ಯಕ್ರಮ.
ಡ್ಯಾಮ್ ನೋಡೋಣ ಅಂತ ಹೊರಡ್ತಾ ಇದೀವಿ. ಸೊ ಡ್ಯಾಮ್ಗೆ ಒಳಗೆ ಕಾರ್ ಬಿಡ್ತಾರ ಇಲ್ವೋ ಗೊತ್ತಿಲ್ಲ. ನಮ್ಮ ಜೆಟ್ ಸತೀಶ್ ಅಣ್ಣ ಫ್ಲೈಟ್ ಲ್ಯಾಂಡ್ ಮಾಡ್ದಂಗೆ ಮಾಡಕ್ ಹೋಯ್ತವನೆ, ನೋಡೋಣ ಬನ್ನಿ. ಫೈನಲಿ ನಾವೀಗ ತುಂಗಭದ್ರಾ ಡ್ಯಾಮ್ ಹತ್ರ ಬಂದಿದ್ವಿ.
ಫೈನಲಿ ಇದೆ.
ಬಸ್ಸು ಇದು ಎರಡನೇ ಸರಿ ನಾನು ನೋಡ್ತಾ ಇರೋದು. ಅವಾಗೆಲ್ಲ ಇಲ್ಲಿಗಂಟು ನೀರಿತ್ತು, ಫುಲ್ಲು ತುಂಬಿಟ್ಟಿತ್ತು ಡ್ಯಾಮು.
ಇವಾಗ ಯಾಕೆ ಹಿಂದಕ್ಕೆ ಹೋಗ್ಯಾರ ಗೊತ್ತಾ?
ಈಗ ಹಿಂದಕ್ಕೆ ಹೋಗಿದೆ ಅಂದ್ರೆ ಏನಕ್ಕೆ?
ನೀ ಬಂದಿದೀಯಲ್ಲ ಅದಕ್ಕೆ ಹೋಗಿದ್ದ. ನೀ ಬಂದಿದೀಯಲ್ಲ ಅದಕ್ಕೆ ಹೋಗಿದ್ದ.
<laughs> Wow, view point,
ಈ ಕಡೆನಾ?
Anekattu Indira Bhavan. Wow,
Sir, one second. Hello sir, I'm Vijayalakshmi.
thank you.
Hello sir. Hello sir. ಆರಾಮಿದ್ದೀರಲ್ಲ sir?
ಆರಾಮ್ ಆರಾಮಿದೀವಿ ನೋಡ್ರಿ.
ಕಾಮಿಡಿ ಮಾತ್ರ ಸೂಪರ್ ಆಗಿರುತ್ತೆ.
Thank you ma'am, thank you, thank you.
ಇಲ್ಲೇ ಮೇಲೆ.
ಯಾಕೆ ದೇವದ ವ್ಯಕ್ತಿಗಳು ಎಲ್ಲಿರ್ತಾರೆ ಅಂದ್ರೆ ಇಲ್ಲಿ ಜೊತೆಲೇ ನಡ್ಕೊ ಬರ್ತಾರಂತೆ.
ಹಲೋ ಹಲೋ,
ಹಾ, ಆಯ್, ಏನಪ್ಪ ಸೆಲ್ಫಿಯಾ? ತಗೊಳ್ಳಿ ತಗೊಳ್ಳಿ. ಸೊ ತುಂಗಭದ್ರಾ ಡ್ಯಾಮ್ಗೆ ಬಂದರು. ನಮ್ಮ ಪ್ರೀತಿಸೋ ಜನಗಳು ನಮ್ಮ ಜೊತೆಲಿ ಯಾವಾಗಲೂ ಇರ್ತಾರೆ ಅಂತ ಇದೆ ಸಾಕ್ಷಿ.
ಬನ್ನಿ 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 ಬನ್ನಿ, ಒಟ್ಟಿಗೆ ಬನ್ನಿ ಅಣ್ಣ.
ನೋಡಿ, ಇದು ಆಕಾಶ ಅನ್ಕೋಬೇಡಿ, ಆಕಾಶ ಅಲ್ಲ. ಎಷ್ಟು ದೂರ ಇದೆ ಮರ್ರೆ, ಯಪ್ಪ. ಅಯ್ಯೋ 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 ಅಯ್ಯೋ. ಹಾಂ, ಯಪ್ಪ, ಸಖತ್ತು ದೊಡ್ಡ ಡ್ಯಾಮು. ಏನು ಸಣ್ಣ ಇಲ್ಲಿಗಂಟು ನೀರು, ಇಲ್ಲಿಗಂಟು ತುಂಬುತ್ತಂತೆ ನೀರು, ಇಲ್ಲಿಗಂಟ್ಲು. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ದೊಡ್ಡ ಡ್ಯಾಮು, ಒಳ್ಳೆ ಸಾಗರ ಕಣ ಕಾಣ್ತಾ ಇದೆ.
ಏಯ್ ಸಾಗರ ಅಲ್ಲ ಕಣ, ತುಂಗಭದ್ರಾ ಡ್ಯಾಮ್.
ಎಲ್ಲಿಗಂಟ ಮತ್ತೆ ತುಂಗಭದ್ರಾ ಡ್ಯಾಮ. ಸರಿ, ಸೊ ತುಂಗಭದ್ರಾ ಡ್ಯಾಮಿಂದ ಹೊರಟು ಫೈನಲಿ ನಿಮ್ಮೂರಿಗೆ ಕರ್ಕೊಂಡು ಬಂದಿದ್ಯಾ?
ನಮ್ಮೂರಿಗೆ ಬಂದ್ವಿ, ನೋಡ್ಕೊಂಬಿಡಿ ಇವಾಗ್ಲೇ.
ಹಾಂ, ಊರ ಹೆಸರು ಹೇಳು ಬಸ್ಸು.
ನಮ್ಮೂರು ಇಳಕಲಿಗೆ ನಿಮಗೆ ಸ್ವಾಗತ ಸುಸ್ವಾಗತ.
ವಾವ್, ಇಳಕಲ್ ಬಂದಿದ್ದೀವಿ, ಹೋಗ್ತಾ ಇದೀವಿ ಬಸ್ಸವ್ರ ಮನೆಗೆ ಹೋಗೋಣ ಅಂತ. ನಮ್ಮ ಹುಡುಗರು, ನಮ್ಮ gichhigiligili ಹುಡುಗರುಗಳೆಲ್ಲ ಅವ್ರವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಒಂದೊಂದು ಒಂದೊಂದು ದಿನನೇ ಕಳಿಬೇಕು. ಸೊ ಇಳಕಲ್ ಬಸ್ ಸ್ಟ್ಯಾಂಡ್ ಇದು, ಇಳಕಲ್ ಬಸ್ ಸ್ಟ್ಯಾಂಡ್. ಹಾಂ, ಸೊ ಚೆನ್ನಾಗಿದೆ. ನನ್ಗನ್ನಿಸ್ತದೆ ನಾವು 2 ಅವರ್ಗೆ ಊರ್ಗ್ ಹೊಟ್ಟೋಗ್ತೀವಿ. ನಾವು ಮಂಡ್ಯದವರು, ನಾವು ಊರ್ಗ್ ಹೊಟ್ಟೋಗ್ತೀವಿ. ಪಾಪ ಇವರು ಒಂದೊಂದು ದಿನ ಜರ್ನಿ ಮಾಡ್ಬೇಕು. ಒಂದು ದಿನ ಬೆಳಿಗ್ಗೆ 6ಕ್ಕೆ ಹತ್ತಿದ್ರೆ ಸಂಜೆ 6ಕ್ಕೆ ಇಲ್ಲಿಗೆ ಬರ್ತಾರೆ. ಬಸ್ಸು ನಿಮ್ಮ ಮನೆಗೆ ಬರ್ತಾ ಇದೀವಿ.
ಬನ್ನಿ, ನಮ್ಮ ಮನೆಗೆ ಬರ್ತಾ ಇದ್ದೀರಾ.
ಆ ಹಾಂ
ಮಠ ಮಠ ಮಧ್ಯಾಹ್ನದ ಹೊತ್ತು ತಂಪಾಗಿ ಮಜ್ಜಿಗೆ ಕುಡಿದು ರೆಸ್ಟ್ ಮಾಡಿ ಆಮೇಲೆ ಪ್ರೋಗ್ರಾಮ್ ಕಡೆ ಹೋಗೋಣ.
ಹಾಂ, ಬರ್ತಾ ಎಂಟ್ರಿಲೇ ಶ್ರೀರಾಮನ ದರ್ಶನ. ಜೈ ಶ್ರೀರಾಮ್.
ಸರ್ಕಲ್ ರೈಟ್,
ನಮ್ಮ ಅಣ್ಣಾಜಿ ಸಖತ್ ಫಾಸ್ಟ್. ಸೊ ಇಳಕಲ್ ಇದು ಯಾವ ಸರ್ಕಲ್?
ಇದು ಕಂಟಿ ಸರ್ಕಲ್ಲು, ಕಂಟಿ ಕಂಟಿ.
ಹಾಂ, ವಾವ್, ಕಂಟಿ ಸರ್ಕಲ್ ಅಂತ. ಗ್ಲಾಸ್ ಇಳ್ಸು. ವಾವ್, ಫೈನಲಿ ಬಸ್ಸು ಮನೆಗೆ ಬಂದು ಬನ್ನಿ, ಬಸ್ಸು ಮನೆ ನೋಡೋಣ. ನಮ್ಮ ಹುಡುಗರುಗಳನ್ನ ಮನೆಗಳ ನಾವು ಆ್ಯಕ್ಚುಲಿ ಮಂಡ್ಯ ಮೈಸೂರು ಭಾಗದಲ್ಲಿ ಹತ್ತಿರ ಇರುವಾಗ ಬೇಗ ಹೊಂಟೋಯ್ತೀವಿ ಅಣ್ಣ. ನೋಡು ಈ ಹುಡುಗರು ಮನೆ, ನಮ್ಮ ಹುಡುಗರುಗಳ ಮನೆ ಎಷ್ಟೆಷ್ಟು ತುಂಬ ದೂರ, ಒಂದು ದಿವಸ ಜರ್ನಿ ಮಾಡಬೇಕು.
ಹೌದು, ತುಂಬಾ ದೂರ ಇದು. ಒಂದು ದಿವಸ ಬೇಕು ಪಾಪ ನೋಡಿ ಅವರು. ನಾವು ಬೆಳಗ್ಗೆ 7:45 ಬಿಟ್ಟದಕ್ಕೆ ಈಗ ನಾವು ಬಂದಿರೋ ಟೈಮು
ಹಾಂ, ಮುಂದೆ 2:45.
2:45. ಅಲ್ಲಿ ಲೆಕ್ಕ ಮಾಡ್ಕೊ, 7:45, 2:45 ಎಷ್ಟು ಅವರ್ ಬೇಕು?
ಹಾಂ,
ಅದು ನಾವು ಕಾರಲ್ಲಿ ಬಂದಿರೋದಕ್ಕೆ.
ಫಸ್ಟ್ ಟೈಮು ನಾವು ಬಂದಿರೋ ಉತ್ತರ ಕರ್ನಾಟಕದ ನಮ್ಮ ಹುಡುಗರ ಮನೆಗೆ, ನಾನು ಬಸ್ಸು ಮನೆಗೆ ಬಂದಿರೋದು.
ಹೌದು, ಅದು ನಾವು ಕಾರಲ್ಲಿ ಬಂದಿರೋದಕ್ಕೆ. ಅವ್ರು ಬಸ್ ಹಿಡಿದು ಪಾಪ.
ಬಸ್ಸಲ್ಲಿ ಬಂದರೆ
ಇಂಥ ಕಲಾವಿದರನ್ನ ಪ್ರೋತ್ಸಾಹಿಸಿ ದಯವಿಟ್ಟು, ಖಂಡಿತ ಇಂಥ ಕಲಾವಿದರನ್ನ ಬೆಳೆಸಿ.
ಖಂಡಿತ. ಆಯ್ ಬಸ್ಸು, ಹಾಂ, ಶುಭ ಲಾಭ
ಹಾಯ್, ನಿಮಗೆ ಸುಸ್ವಾಗತ ನಮ್ಮ ಮನೆಗೆ.
ಖಂಡಿತ. ವಾ ಸೂಪರ್. ಇಳಕಲ್ ಸೀರೆ ಉಟ್ಕೊಂಡು ಎಂಟ್ರೆನ್ಸಲ್ಲೇ ನಮ್ಮ ತಂದೆ ದರ್ಶನ ಆಯಿತು. ಇವ್ರದ್ದಾದ್ಮೇಲೆ ಸಖತ್ತಾಗಿದೆ ನೋಡಿ ಆಂಜನೇಯ ಪ್ರಸನ್ನ. ಈಗ ಇವೆಲ್ಲ ಇಲ್ಲ, ಹಳ್ಳಿ ಮನೆಗಳು ನೋಡಿ. ಹಾಯ್ ಹಾಯ್ ಸರ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ.
ನಮ್ಮ ಬಸ್ಸು ಮನೆ ಫಸ್ಟ್ ಟೈಮು ಉತ್ತರ ಕರ್ನಾಟಕದಲ್ಲಿ ನಾವು ಬಸ್ಸು ಮನೆಗೆ ನಾವು ಬರ್ತಾ ಇರೋದು.
ಮೊದ್ಲು ಬಂದಿಲ್ಲನ?
ಮೊದಲು ಬಂದಿಲ್ಲ, ಎಲ್ಲಿ ಎದಕ್ಕೂ ಬಂದಿಲ್ಲ ನಾ, ಯಾವಾಗಲೂ ಈಗಲೇ ಬಂದಿರೋದು.
ಹೌದಾ?
ಅಷ್ಟೇ ಗುರು ಕೃಪಾ, ಬಸ್ಸು ಕೃಪಾ ನಮಗೆ. Wow super.
ಬಡವ್ರ ಮನೆ.
ಏ ಬಡವ್ರ ಮನೆ ಊಟ ಚಂದ ಅಂತ ಹೇಳ್ತಾರೆ ಹಂಗೆ. So happy
okay.
Bakur bus. ಆರಾಮಿದೀನಿ ರೀ. ಇಳ್ಕಲ್ಗೆ ಎಂಟ್ರಿ ಕೊಟ್ಟು ಸೊ ಬಂದ ತಕ್ಷಣ ಇದು ರೊಟ್ಟಿ, ಜೋಳದ ರೊಟ್ಟಿ. ಹಾಂ, ಎಳ್ಳೊಳಗೆ ಎಳ್ಳೊಳಗೆ ಮಾಡಿ.
ಎಳ್ಳೊಳಗಿದ. ರೊಟ್ಟಿ ಮಾಡಿದ್ವಿಲ್ಲ.
ರೊಟ್ಟಿ ಏನು ಬೇಡ, ಅದು ಹೆಂಗೆ ಗೊತ್ತದು? ವಾವ್, ಏನಿದ್ರ ಹೆಸರು?
ಎಳ್ಳೊಳಗೆ.
ಎಳ್ಳೊಳಗೆ ಅಂತ. ನಮಗೆ ಬರೀ ಹೋಳಿಗೆ ಗೊತ್ತು ನಮ್ಮ ಭಾಗಕ್ಕೆ. ಇದು ಎಳ್ಳು, ಓ ಎಳ್ಳು ಮತ್ತೆ ಅದು ಹಾಕಿ ಮಾಡೋದಕ್ಕೆ ಎಳ್ಳೊಳಗೆ.
ಎಳ್ಳು ಬೆಲ್ಲ.
ಸೂಪರ್. ಎಲ್ಲ ಈಗೆಲ್ಲ ಮಿಷಿನ್ ಬಂದ್ಬಿಟ್ಟವೆ ಅಲ್ಲಿ ಸಿಟಿಲಿ. ಸುಮ್ಮನೆ ಹಾಕು ಅದುಮು ಎತ್ತಿ ಬೇಯಿಸ್ಕೊಂಡು ತಿನ್ನು. ಈ ಥರ ಲಟ್ಟಣಿಗೆ ಯೂಸ್ ಮಾಡೋದು ನಾನು ಇಲ್ಲೇ ನೋಡಿದ್ದು ಅಂತಲ್ಲ, ಮೊದಲಿಂದ ನೋಡೀನಿ, ಬಟ್ ಇವಾಗೆಲ್ಲ ಕಮ್ಮಿ <laughs> ಅಲ್ವಾ?
ಅಲ್ರಿ, ನಿಮ್ದು ಯಾವ್ರಿ?
ಈಗ ಈ ಲಟ್ಟಣಿಗೆ ನೀವು ಒತ್ತಕ್ಕೆ ಬಳಸ್ತಾ ಇದ್ದೀರಿ, ಅಲ್ಲೆಲ್ಲ ಹೊಡೆಯಕ್ಕೆ ಬಳಸ್ತಾವ್ರೆ <laughs> ಅಲ್ವಾ ಬಸ್ಸು? ಹಾಂ ಹಾಂ,
ಇವ್ರು ನಮ್ಮ ಅಕ್ಕ ರೇಖಾ ಅಂತ.
ರೇಖಕ್ಕ.
ಇವ್ರು ನಮ್ಮ ಭಾವ ಪ್ರಭಾಕರ್ ಅಂತ.
Prabhakar sir hi hi hi. ಅಕ್ಕನ ಮಗಳ?
ಇವಳು ನಮ್ಮ ಅಕ್ಕನ ಮಗಳು ವೈಷ್ಣವಿ.
ಎಸ್, ವೈಷ್ಣವಿ ಹಾಯ್ ಮಾಡು.
ಇವಳು ಐಶ್ವರ್ಯ, ನಮ್ಮ ಅಕ್ಕನ ಮಗಳು.
ಐಶ್ವರ್ಯ
ಇವಳು ಶ್ರೇಯಾ, ಅಣ್ಣನ ಮಗಳು.
<laughs>
ಇವ್ರು ನಮ್ಮ ಅಣ್ಣ ಶರಣ್ ಕುಮಾರ್.
ಅಣ್ಣ ಅಲ್ಲ, ಒಂದೇ ಇಟ್ಟಿದ್ದು, ನೀನು ಹೊಸ ಇಟ್ಟಿದ್ಯಲ್ಲ. ನಿನ್ನೆ ನಾವು ಕುಳ್ಳ ಬಸ್ಸು ಕುಳ್ಳ ಬಸ್ಸು ಅಂತೀವಿ, ಇವ್ರ ಅಣ್ಣ ಇನ್ನೂ ಸಿಕ್ಕುಳ್ಳಕ್ಕೆ ಅವ್ರೆ. ಸೊ ಅಮ್ಮನಾ?
ಇವ್ರು ನಮ್ಮ ಅಮ್ಮ.
ಅಮ್ಮ ಅಮ್ಮ
ಬನ್ನಿ.
ಇವ್ರು ನಮ್ಮ ಅತ್ತಿಗೆ.
ಹತ್ಕಮ್ಮ. ವಾವ್, ಎಲ್ಲ ಫ್ಯಾಮಿಲಿಯಲ್ಲಿ ಎಲ್ಲೇ ಇದ್ರೆ ಅವನೊಬ್ಬ ಮಾತ್ರ ಬೆಂಗಳೂರಲ್ಲಿ ಅವನೇ. ನಾವು ನಮ್ಮ ಉತ್ತರ ಕರ್ನಾಟಕದ ಹುಡುಗರ ಮನೆಗೆ ಫಸ್ಟ್ ಟೈಮ್ ಇವನ ಮನೆಗೆ ಬಂದಿರೋದು. ಹಾಂ, ಅಯ್ಯೋ ಹೋಗ್ಬಿಡೋಣ ಹೋಗ್ಬಿಡೋಣ ಅಂತಿದ್ದ. ಚಂದ್ರಣ್ಣ, ನೀನು ಇಲ್ಲಿ ಬಂದಿಲ್ಲ ಅಲ್ವಾ?
ಇಲ್ಲ, ನಾನು ಸುಮಾರು ಸಲ ಬಂದಿದ್ದೇನೆ ಇಲ್ಲಿಗೆ.
ಎಷ್ಟು ಸತಿ ಬಂದಿದ್ದಿ?
ಒಂದು 15-20 ಸಲ ಬಂದಿದ್ದೇನೆ.
ನಿಜ? ಹ್ಞೂ. ಸೊ ಏನಿದು? ಆ
ಇದು ನೀನ್ ಕೇಳ್ತಿದ್ದಲ್ಲ, ಇದು ಮಗ್ಗನ ಅಂತ.
ಅಲ್ಲ, ಮಗ್ಗ ಅಲ್ಲಪ್ಪ, ಇದೇನಿದು?
ಅಲ್ಲಿ ನೀ ಕೇಳು, ನೀ ಕೇಳ್ತೀನಿ ಅಂದಲ್ಲ.
ಇದೇನು ಮಗ್ಗನಾ?
ಇದು ಮಗ್ಗ ಅಲ್ಲ ಕಣ, ತೊಟ್ಲು.
ತೊಟ್ಲು
ತೊಟ್ಲು
ನೋಡ್ರಿ, ತೊಟ್ಲು ಹೆಂಗದೆ.
ಇದು ತೊಟ್ಲು.
ಎಲ್ಲ ಮರದಲ್ಲಿ ಗಿರದಲ್ಲಿ ಕಬ್ಬಣದ್ರಲ್ಲಿ ಎಲ್ಲ ಮಾಡ್ಸ್ಕೊಂಡಿರ್ತಾರೆ. ಇಲ್ಲಿ ಹೆಂಗೈತೆ, ಆರಾಮಿದೆ. ಇದೊಂಥರ ಬೀಚಲ್ಲಿ ಈಗ ಸಿಟಿಯವ್ರು ಕಟ್ಕೊಂಡು ಬೀಚಲ್ಲಿ ಉಯ್ಯಾಲೆ ಆಡ್ತಾರಲ್ಲ, ಅದು ಆ ಥರ ಇದೆ. ಹಾ,
ಅವಳು ಮಲಗೋದು.
ನಿಂದ ನಿಂದೇನದು?
ನೋಡಲ್ಲ, ಕೇಳ.
ನಿಂದ?
ಅಂಕಲ್ ಮಾತಾಡ್ತ ನೋಡಲ್ಲ.
ಹಾ
ಅಂಕಲ್ ಮಾತಾಡ್ತಿಲ್ಲ, ಯಾರ್ದ ಅದ?
ನಮಸ್ಕಾರ, ನಮ್ಮೂರಿಗೆ ಬಂದಿದ್ದೀರಿ.
ಹಾಂ, ಎಸ್,
ನಮ್ಮೂರಿನ ಸೀರೆ ಇಳಕಲ್ ಸೀರೆ.
ಇಳಕಲ್ ಸೀರೆ ಫಸ್ಟು.
ಇದು ಕರೆಂಟಿನ ಮಗ್ಗದಲ್ಲಿ ಮಾಡಿದ್ದು.
ಹ್ಞೂ
ಫಸ್ಟ್ ಇದೇ ಕೆಲಸ ಮಾಡ್ತಿದ್ದೆ ನಾನು ನಮ್ಮೂರಲ್ಲಿ.
ಹ್ಞೂ
ಆಮೇಲೆ ನಾಟಕ ಗೀಟಕ ಆ್ಯಕ್ಟಿಂಗ್ ಅಂತ ಬೆಂಗಳೂರು ಸೇರ್ಕೊಂಡ್ವಿ. ನಮ್ಮ ಮನೇಲೂ ಮಗ್ಗಗಳಿದ್ದು, ಪವರ್ಲಮ್ ಸ್ಯಾರಿ ಇದ್ದು, ಪವರ್ಲಮ್ ಮಗ್ಗ ನಾನು ನೇಯ್ತಿದ್ದೆ. ಆಮೇಲೆ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಎಲ್ಲ ಹದಗೆಟ್ಟು ಹೋದ್ಮೇಲೆ ಮಗ್ಗಗಳನ್ನು ಮಾರಬೇಕಾಯ್ತು. ನಮ್ಮಣ್ಣ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ, ಪ್ರೈವೇಟ್ ಬ್ಯಾಂಕಲ್ಲಿ. ನಾನು ನಾಟಕ ಗೀಟಕ ಅಂದ್ಕೊಂಡು ಮೈಸೂರು, ಬೆಂಗಳೂರು ಅಂತ ತಿರುಗಾಡಿದೆ. ಕೊರೋನಾ ಟೈಮಲ್ಲಿ ಲಾಕ್ಡೌನ್ ಆದಾಗ ನಾನು ಪವರ್ಲೂಮ್ ಫ್ಯಾಕ್ಟ್ರಿಗೆ ಹೋಗ್ತಿದ್ದೆ, ಪವರ್ಲೂಮ್ ಸೀರೆನೂ ನೇಯ್ತಿದ್ದೆ ಲಾಕ್ಡೌನ್ ಟೈಮಲ್ಲಿ ಕೆಲಸ ಇಲ್ಲದೇ ಇರೋವಾಗ. ಇವಾಗಲೂ ಸಹ ನಾನು ಊರಿಗೆ ಬಂದರೆ ಯಾವುದಾದ್ರೂ ಮಿಲ್ಲಲ್ಲಿ ಹೋಗಿ ಇದೇ ಕೆಲಸ ಮಾಡ್ತೀನಿ. ನಮ್ಮ ಅಕ್ಕನೂ ಇದೇ ಕೆಲಸ ಮಾಡ್ತಾರೆ.
ಹ್ಞೂ
ಇದು ಇಳಕಲ್ ಸೀರೆ. ಇದರಲ್ಲಿ ಬೇರೆ ಬೇರೆ ಥರ
ನೋಡಿ ನೋಡಿ, ಇದ್ರ ಮೇಲೆ ಒಂದು ಹಾಡೆ ಮಾಡೋರೆ ಆ್ಯಕ್ಚುಲಿ.
ಇದ್ರ ಮೇಲೆ ಒಂದು ಹಾಡು ಮಾಡಿದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತೂ ಇದೆ. ಇಳಕಲ್ ಸ್ಯಾರಿ, ಇಳಕಲ್ ಸೀರೆ ಉಟ್ಕೊಂಡು ಮನ್ಕಲ್ ಗಂಟೆ ಎತ್ಕೊಂಡು, ಇಳಕಲ್ ಸೀರೆ ಮನ್ಕಲ್ ಗಂಟೆ ಯಾತಕ ಉಡಬೇಕು.
ಹ್ಞೂ. ಸೊ ಇವಾಗ ಇದನ್ನೆಲ್ಲ ಬಿಟ್ಟು ನಿಮ್ಮ ನಗ್ಸೋಕ್ಕೆ ಗಿಚ್ಚಿ ಗಿಲಿಗಿಲಿಗೆ ಮತ್ತೆ ಬರ್ತಾ ಇದ್ದಾನೆ. ಸೊ ಬರ್ತಾನೆ.
ಅದು
ನಮ್ಮ ಗಿಚ್ಚಿ ಗಿಲಿಗಿಲಿಲಿ ನಗಿಸ್ತಾ ಇದ್ದೋ ಮಜಾ ಬರ್ತಾವಿಂದ ಆ್ಯಕ್ಚುಲಿ ನಮ್ಗೆ ಒಳ್ಳೆ ಗೆಳೆಯ. ನಾವು ಯಾವಾಗಲೂ ನಗ್ಸೋಕ್ಕೆ ಅಂದರೆ ಇವನು ಮಾಮೂಲಿ ನಮ್ಮ ಕಾಲು ಇವ್ರು ಎಳೆಯೋದು, ಇವ್ರ ಕಾಲು ನಾವು ಹೇಳ್ಕೊಳ್ಳೋದು.
ಇವರು ನಮ್ಮೂರಿಗೆ ಫಸ್ಟ್ ಬಂದಿದ್ದಾರೆ, ನಮ್ಮ ಮನೆಗೂ ಫಸ್ಟ್ ಬಂದಿದ್ದಾರೆ.
ಹಾಂ.
ಫಸ್ಟ್ ಟೈಮ್ ಇಳಕಲ್ ಸೀರೆ ನೋಡ್ತಿದ್ದಾರೆ.
ಹ್ಞೂ,
ನಿಮಗೆ ಏನು ಅನ್ನಿಸ್ತು ಅಂತ ನೀವು ಹೇಳ್ತಾ ಇರ್ರಿ.
ಖಂಡಿತ.
ಅಲ್ಲಿ ನಾನು ಚಂದ್ರಪ್ರಭು ವಿಚಾರಿಸ್ಕೊಂಬರ್ತೀನಿ.
ಓಕೆ ಓಕೆ, ಹೋಗಿ ಹೋಗಿ. ಅವನು ಇದು ಇರೋಬರೋದು ಡಯಟ್ ಡಯಟ್ ಅನ್ಕೊಂಡು ಎಲ್ಲ ತಿಂತಾನೆ.
ಫೈನಲಿ ಬಸ್ಸು ಮನೆ ನೋಡ್ದೋ, ಖುಷಿ ಆಯ್ತು. ಈಗ ಇದೇನಿದು?
ಎಳ್ಳುಳ್ಳಿಗೆ.
ಎಳ್ಳೋಳಿಗೆ.
ಎಳ್ಳುಳ್ಗೆ ಕೊಟ್ಟಿದ್ದಾರೆ, ಪಾರ್ಸಲ್ ತಗೋಯ್ತಾ ಇದೀವಿ ಮನೇಲಿ ತಿನ್ನೋದಕ್ಕೆ. ಬಸ್ಸು ಬಾ. ನೋಡಿ, ನಾವು ಕಲಾವಿದರು ನೋಡಿದ್ರೆ ನಮ್ಮನ್ನು ಹೊರಗಡೆ ಏನು ಅನ್ಕೋಬೋದು ಅಂದರೆ, ಅಯ್ಯೋ ಅವ್ರು ಹಂಗವ್ರೆ, ಶ್ರೀಮಂತರು, ಹಂಗೆ ದುಡ್ಡು ಕಾಸೆಲ್ಲ ಇರುತ್ತೆ, ಹಂಗೆ ಹಿಂಗೆ ಅನ್ಕೊಂಡಿರ್ತಾರೆ. ಸೊ ನಮ್ಮಲ್ಲೂ ನಾವು ಅಂದರೆ ತಕ್ಕ ಮಟ್ಟಿಗೆ ನಾವು ಇದ್ದೀವಿ, ನಗಿಸ್ತಾ ಇರ್ತೀವಿ, ಚೆನ್ನಾಗಿರ್ತೀವಿ.
ಬರ್ತೀವಮ್ಮ.
ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಎಳ್ಳಿಳಿಗೆಗೆ ಜೈ.
ಅಂತ ಹೋಗ್ತೀರೇನು ಬಸ್?